ನಡೆಸುವ ಶಕ್ತಿ ಸಾಮರ್ಥ್ಯವನ್ನು ಅತಿ ಬೇಗ ಅವರಿಗೆ ಪ್ರಾಪ್ತಿ ಹೊಂದಲಿ ಅಂತ ಹೇಳಿ ಹಾರೈಸ್ತೇವೆ. ಎರಡನೇದಾಗಿ, ಆಗ್ನೇಯ ಪದವೀಧರ ಕ್ಷೇತ್ರ ಚುನಾವಣೆ ಮುಂದಿನ ವರ್ಷ ನವೆಂಬರ್ನಲ್ಲಿ ನಡೆಯಲಿದೆ. ಯಾವಾಗಲೂ ಜೂನಲ್ಲಿ ಇರ್ತಾ ಇತ್ತು, ಜೂನಲ್ಲಿ. ಈ ಸಲ ನವೆಂಬರ್ಗೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಕೊರೋನಾ ಸಂದರ್ಭದಲ್ಲಿ ಆಗಿನ ಜೂನ್ ತಿಂಗಳು ನಡಿಬೇಕಾಗಿದ್ದ ಚುನಾವಣೆ ಐದು ತಿಂಗಳು ಮುಂದೆ ಹೋಗಿದ್ದರಿಂದ ನವೆಂಬರ್ ನಡೀತು. ಆ ನವೆಂಬರಿಂದ ಈ ನವೆಂಬರ್ ತನಕ ಆರು ವರ್ಷ ಅವಧಿ ಅದು. ಹಾಗಾಗಿ ನವೆಂಬರ್ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೆ ಮತದಾರರ ನೋಂದಣಿ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ಮತದಾರರ ನೋಂದಣಿ ಪ್ರಕ್ರಿಯೆ ವೇಗವನ್ನು ಹೆಚ್ಚಿಸೋಕ್ಕೆ ಮತ್ತು ಪಕ್ಷದ ಸಂಘಟನೆ ತೊಡಗಿಸ್ಕೊಳ್ಳೋಕ್ಕೆ ರಾಜ್ಯದಿಂದ ನನ್ನನ್ನು ಸಂಚಾಲಕರಾಗಿ ನೇಮಿಸಿದ್ದಾರೆ. ಅದರ ಪೂರಕವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರ ಒಂದು ಅಡಿಯಲ್ಲಿ ಜಿಲ್ಲಾ ಸಂಚಾಲಕರನ್ನು ನೇಮಿಸಿದ್ದೇವೆ, ತಾಲೂಕು ಸಂಚಾಲಕರನ್ನು ನೇಮಿಸಿದ್ದೇವೆ. ಇವತ್ತು ಎಲ್ಲ ಜಿಲ್ಲಾ ಮತ್ತು ತಾಲೂಕು ಸಂಚಾಲಕರ ಸಭೆಯನ್ನು ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಮ್ಮ ವೇಣುಗೋಪಾಲ್ ಅವರ ಸ ಸಮ್ಮುಖದಲ್ಲಿ ಎಲ್ಲ ಹಿರಿಯರೆಲ್ಲ ಸೇರಿ ಈ ಒಂದು ಮೀಟಿಂಗ್ ತಗೊಂಡಿದ್ದೇವೆ. ಹೋದ ಹೋದ ಚುನಾವಣೆಯಲ್ಲಿ ಒಂದು ಲಕ್ಷ ಒಂದು ಲಕ್ಷ ಹನ್ನೆರಡು ಸಾವಿರ ಮತದಾರರು ನೋಂದಣಿ ಆಗಿದ್ದರು. ಈ ಸಲ ಇನ್ನೂ ಸ್ವಲ್ಪ ಜಾಸ್ತಿ ಆಗುವ ಸಂಭವವಿದೆ. ಇದರಲ್ಲಿ ಎಲ್ಲ ಪದವೀಧರರು ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮೊದಲು ಯಾರ್ಯಾರು ಗ್ರ್ಯಾಜುಯೇಟ್ಸ್ ಆಗಿದ್ದರೋ ಅವರೆಲ್ಲರೂ ಈ ಚುನಾವಣೆಯಲ್ಲಿ ಪಾಲ್ಗೊಳ್ಳೋಕ್ಕೆ ಅರ್ಹರು. ಅವರು ತಮ್ಮ ಪದವಿ ಪತ್ರವನ್ನು ಗೆಜೆಟೆಡ್ ಆಫೀಸರ್ ಸೈನ್ ಹಾಕಿಸಿ ತಾಲೂಕು ಕಚೇರಿಗೆ, ಚುನಾವಣಾ ಕಚೇರಿಗೆ ಕೊಟ್ಟರೆ ಅವ್ರು ನೋಂದಾಯಿಸ್ಕೊಡ್ತಾರೆ. ಇದರಲ್ಲಿ ಭಾಳ ವಿಶೇಷವಾಗಿ ಶಿಕ್ಷಕರು, ಸರ್ಕಾರಿ ನೌಕರರು, ವಕೀಲರು, ಬೇರೆ ಬೇರೆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡೋದೆಲ್ಲ ಗ್ರ್ಯಾಜುಯೇಟ್ಸು, ಜೊತೆಗೆ ಇವತ್ತು ಗ್ರ್ಯಾಜುಯೇಟ್ಸ್ ಇಲ್ಲದೇ ಇರೋ ಊರು ಇಲ್ಲವೇ ಇಲ್ಲ. ಒಂದು ಊರಿಗೆ ಹತ್ತು ಇಪ್ಪತ್ತು ಜನ ಗ್ರ್ಯಾಜುಯೇಟ್ಸ್ ಇದ್ದೇ ಇದ್ದಾರೆ. ಅವರೆಲ್ಲರೂ ಸೇರಿ ಇವತ್ತು ನೋಂದಣಿ ಮಾಡಿಕೊಳ್ಳೋ ಪ್ರಕ್ರಿಯೆ ಚಾಲನೆ ಆಗಿದೆ. ಅದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಚುನಾವಣಾಧಿಕಾರಿ ನೇಮಿಸಿದ್ದಾರೆ. ಪ್ರಕ್ರಿಯೆ ಚಾಲುವಾಗಿದೆ. ನವೆಂಬರ್ ಆರನೇ ತಾರೀಕು ಅಂದರೆ ನಾಳೆ ಮೊದಲನೇ ಹಂತದ ನೋಂದಣಿ ಪ್ರಕ್ರಿಯೆ ಮುಕ್ತಾಯ ಆಗ್ತದೆ. ನಾಳೆ ಆದಮೇಲೆ ಒಂದು ನಾಲ್ಕೈದು ದಿನಕ್ಕೆ ನಮಗೆ ವಿಚಾರ ಗೊತ್ತಾಗುತ್ತೆ ಎಷ್ಟೆಷ್ಟು ನೋಂದಣಿ ಆಗಿದೆ ಅಂತೇಳಿ. ಅದಾದಮೇಲೆ ಇನ್ನೂ ಒಂದು ಎರಡು ಬಾರಿಗೆ ಅದನ್ನು ಮುಂದುವರಿಸಿ ಅವಕಾಶ ಕೊಡೋ ಪ್ರಕ್ರಿಯೆ ಭಾರತ ಚುನಾವಣಾ ಆಯೋಗದಿಂದ ಇದೆ. ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದ ಮುಖಾಂತರ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲಬೇಕು. ಗೆಲ್ಲಬೇಕಾದ್ರೆ ಅದು ಹೆಚ್ಚಿನ ಮತದಾರನ ನೋಂದಣಿ ಮಾಡ್ಕೋಬೇಕು.
ನೋಂದಣಿ ಮಾಡೋದ್ರ ಮುಖಾಂತರ ವಿಧಾನ ಪರಿಷತ್ನಲ್ಲಿ ಭಾರತೀಯ ಜನತಾ ಪಾರ್ಟಿ ರಾಜಕಾರಣ ಪ್ರವೇಶ ಮಾಡಿದ್ದೇ ವಿಧಾನ ಪರಿಷತ್ನಿಂದ. ಆ ವಿಧಾನ ಪರಿಷತ್ನಲ್ಲಿ ಯಾವಾಗಲೂ ನಮ್ಮದೇ ಮೇಲ್ಗೈ ಇತ್ತು. ಆ ಅದನ್ನು ಅದೇ ರೀತಿ ಮುಂದುವರಿಸಬೇಕು ಅನ್ನೋ ನಮ್ಮ ಹಂಬಲ ಇದೆ, ಒಂದು ಆಸೆ ಇದೆ. ಯಾಕೆ ಅಂದರೆ ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಅವರು ಯಾವಾಗಲೂ ಬಿ ಜೆ ಪಿಯವರು ಜಾಸ್ತಿ ಇರ್ತಾ ಇದ್ವಿ. ಸರ್ಕಾರ ಯಾವ ಸರ್ಕಾರಕ್ಕೆ ಇಂಥ ಕಾಂಗ್ರೆಸ್ ಸರ್ಕಾರಗಳು, ವಿರೋಧ ಪಕ್ಷ ಸರ್ಕಾರಗಳು ಬಂದಾಗ ಕಿವಿ ಹಿಂಡಿ ಆ ಎಲ್ಲ ಶಿಕ್ಷಕರ ಮತ್ತು ಪದವೀಧರರ ಕೆಲಸ ಕಾರ್ಯಗಳು ಮಾಡಿಕೊಡ್ತಾ ಇದ್ವಿ. ಇವತ್ತು ಇಡೀ ಪದವೀಧರರು ಸರ್ಕಾರದ ವಿರುದ್ಧ ಇದ್ದಾರೆ. ಯುವ ನಿಧಿ ಅನ್ನುವ ಗ್ಯಾರಂಟಿ, ನೀವು ಪೇಪರ್ ನೋಡ್ಬೋದು ಯಾವಾಗಲೂ ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತ ಹೇಳಿ ಎಲ್ರಿಗೂ ಚೂ ಮಂತ್ರ ಆಗ್ತಾ ಇರ್ತಾರೆ. ಆ ಚೂ ಮಂತ್ರ ಇದು ಪಂಚ ಗ್ಯಾರಂಟಿ ಕೊಟ್ಬಿಟ್ಟಿದ್ವಿ ನಾವು, ಜನರ ಜೀವನ ಮಟ್ಟವನ್ನು ಮೇಲೆ ಕೆತ್ಬಿಟ್ಟಿದ್ದೀವಿ, ಇನ್ನೇನು ಅವ್ರಿಗೆ ಯಾವುದೇ ಅವಶ್ಯಕತೆ ಇಲ್ವೇ ಇಲ್ಲ, ಸ್ವತಂತ್ರವಾಗಿ ಗಟ್ಟಿಯಾಗಿ ಬದುಕಬೇಕು ಅಂತ ಹೇಳಿ ಹೆಗಲ ಮೇಲೆ ಟವ ಟವಲ್ ಹಾಕೊಂಡಿರುವಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ ಅವರು, ಎಲ್ಲ ಶಾಸಕರು, ಎಲ್ಲ ಮಂತ್ರಿಗಳು ಗ್ಯಾರಂಟಿ ಇಲ್ದಿರ ಭಾಷಣ ಶುರು ಆಗೋದೇ ಇಲ್ಲ. ಈ ಮಟ್ಟಕ್ಕೆ ಜನರಿಗೆ ಮೋಸ ಮಾಡಕ್ಕೆ ಹೊರಟವರು. ಯುವ ನಿಧಿ ಅನ್ನುವ ಕಾರ್ಯಕ್ರಮವನ್ನು ಶಿವಮೊಗ್ಗದಲ್ಲಿ ಲಾಂಚ್ ಮಾಡಿದ್ರು. ನಾನು ನಿಮ್ಮ ಮುಖಾಂತರ ಸರ್ಕಾರ ಕೇಳ್ತಾ ಇದ್ದೀನಿ, ಯುವ ನಿಧಿಯ ಮುಖಾಂತರ ಪದವೀಧರರಿಗೆ, ನಿರುದ್ಯೋಗಿಗಳಿಗೆ ಎಷ್ಟು ಜನಕ್ಕೆ ನೀವು ಸ್ಕಾಲರ್ಶಿಪ್ ಕೊಟ್ಟಿದ್ದೀರಿ, ಸ್ಟೈಫಂಡ್ ಕೊಟ್ಟಿದ್ದೀರಿ ಅನ್ನೋದನ್ನು ನೀವು ಜಿಲ್ಲಾವಾರು ಬಿಡುಗಡೆ ಮಾಡಬೇಕು, ಜಿಲ್ಲಾವಾರು ಬಿಡುಗಡೆ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದಲ್ಲಿರುವ ನಿರುದ್ಯೋಗ ಪದವೀಧರರಿಗೆ ಆಶಾ ಕಿರಣವಾದ ಯೋಜನೆ ಅಂತ ಏನೋ ಅವರು ಜಂಬ ಕೊಚ್ಕೊಳ್ತಾ ಇದ್ದಾರೆ, ಈ ರಾಜ್ಯದಲ್ಲಿ ಬರೀ ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ, ಮೂರು ಪರ್ಸೆಂಟ್ ಜನಕ್ಕೂ ಸಿಕ್ಕಿಲ್ಲ. ಇವ ಯುವ ಇಡೀ ಯುವ ಸಮುದಾಯ ಸಿದ್ದರಾಮಯ್ಯನವರ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ನಿಂತಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಂಚ ಗ್ಯಾರಂಟಿಗಳು ಅಂತೇಳಿ ಎಲ್ಲ ರೀತಿಯಲ್ಲೂ ಎಲ್ಲ ಜನರನ್ನು ಮೋಸ ಮಾಡೋಕ್ಕೆ ಸರ್ಕಾರ ನಿಂತು ಬಿಟ್ಟಿದೆ. ಎಲ್ರಿಗೂ ಮುಂಕುಬೂದಿ ಹಚ್ಚೋದು, ಸುಳ್ಳು ಮಾತಾಡೋದು, ಮತ್ತೆ ಜನರನ್ನು ಯಾಮಾರಿಸೋದ್ರಲ್ಲಿ ನಿಸ್ಸೀಮರಾಗ್ಬಿಟ್ಟಿದ್ರು ಕಾಂಗ್ರೆಸ್ ಅವರು. ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮ ಇಲ್ಲ, ಒಂದು ಸಣ್ಣ ಕೆಲಸಗಳು ಊರಲ್ಲಿ ಯಾವ್ದು ಆಗ್ತಾ ಇಲ್ಲ. ಆ ಜನಸಾಮಾನ್ಯರು ಆ ಕಚೇರಿಗಳಿಗೆ ಹೋದರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಡ್ಮಿನಿಸ್ಟ್ರೇಷನ್ ಝೀರೋ ಆಗ್ಬಿಟ್ಟಿದೆ.
ಮಾತೆತ್ತಿದ್ರೆ ನಾವು ಎರಡು ಸಾವಿರ ಕೊಡ್ತೀವಿ, ಕೊಡ್ತೀರಿ ಎರಡು ಸಾವಿರ. ಯಾವಾಗ? ಎಲೆಕ್ಷನ್ ಒಂದು ಎರಡು ದಿನ ಮುಂಚೆ, ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಹಾಕ್ತೀರಿ ನೀವು ಬೇಳೆ ಬೇಯಿಸ್ಕೊಳ್ಳೋಕ್ಕೆ. ಆ ದುಡ್ಡು ಯಾರ್ದು? ನಮ್ಮದೇ ದುಡ್ಡದು. ನಿಮ್ಮ ಸರ್ಕಾರ ಬಂದ ಮೇಲೆ ಅರವತ್ತೈದು ಐಟಮ್ಗಳ ಮೇಲೆ, ಅರವತ್ತೈದು ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದೀರಿ. ಐವತ್ತೈದು ವಸ್ತುಗಳ ಮೇಲೆ ಒಂದಲ್ಲ ಎರಡಲ್ಲ ಮೂರು ಮೂರು ಸಲ ಬೆಲೆ ಏರಿಕೆ ಮಾಡಿದ್ದೀರಿ. ಪಾಪ ಅಬಕಾರಿ ಇಲಾಖೆಯಲ್ಲಿ ಯಾರು ಕೇಳಂಗೆ ಇಲ್ಲ, ಇಷ್ಟ ಬಂದಾಗ ಎಷ್ಟು ಬೇಕಾದ್ರೆ ದುಡ್ಡು ರೈಸ್ ಮಾಡಿದ್ದೀರಿ. ಆ ದುಡ್ಡು ಅವ್ರ ಗಂಡಂದ್ರದ್ದು ಕಿತ್ತು ಹೆಂಗಸಿಗೆ ಎರಡು ಸಾವಿರ ಕೊಡ್ತಾ ಇದ್ದೀರಿ. ಅದು ಬಿಟ್ಟರೆ ನಿಮ್ಮ ಸಾಧನೆ ಏನೂ ಇಲ್ಲ. ಮಾತೆತ್ತಿದ್ರೆ ಸ ಕೇಂದ್ರ ಸರ್ಕಾರದ ಮೇಲೆ.